ಹರೇ ಶ್ರೀನಿವಾಸ. ಜಗದ್ಗುರುಂ ಕೃಪಾ ಸಿಂಧುಂ ಶರಣಾಗತ ವತ್ಸಲಂ ಭಕ್ತಮಾನಸ ಸಂಚಾರಂ ಮಹಿಪತೆ ನಮಾಮ್ಯಹಂ. ಶ್ರೀ ಮಹಿಪತಿದಾಸರ ಒಂದು ಆರಾಧನೆ ಪ್ರಯುಕ್ತ ನಡೆಯುತ್ತಿರುವ ಶ್ರೀ ಮಹಿಪತಿದಾಸರ ಒಂದು ಜೀವನ ಚರಿತ್ರೆಯ ಮಾಲಿಕೆಯೊಳಗ ನಾವು ಇವತ್ತು ಎರಡನೇ ದಿವಸಕ್ಕೆ ಕಾಲಿಡ್ತಾ ಇದ್ದೀವಿ. ಇವತ್ತು ಎರಡನೇ ಚರಿತ್ರೆ ಎರಡನೇ ಭಾಗದೊಳಗ ನಾವು ಮಹಿಪತಿದಾಸರ ಜೀವನ ಚರಿತ್ರೆಯ ಇನ್ನಷ್ಟು ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಳ್ಳುವ ಒಂದು ಪ್ರಯತ್ನವನ್ನ ಮಾಡೋಣಂತ. ನಿನ್ನಿನ ದಿವಸ ತಿಳ್ಕೊಂಡಿದ್ವಿ, ಶ್ರೀ ಮಹಿಪತಿರಾಯರ ಒಂದು ಅಗಾಧವಾದ ಬುದ್ಧಿವಂತಿಕೆಯನ್ನ ಮೆಚ್ಚಿ ವಿಜಯಪುರದ ಆದಿಲ್ ಶಾಹನಾಗಿರ್ತಕ್ಕಂಥ ಆಗಿನ ಬಾದಶಾಹ ಅವನಿಗೆ ಹಣಕಾಸಿನ ಸಲಹೆಗಾರರಾಗಿ ಮತ್ತು ತಮ್ಮ ರಾಜ ದರ್ಬಾರಿನ ಆಪ್ತ ಸಚಿವರಾಗಿ ನೇಮಕ ಮಾಡಿಕೊಂಡು ರಾಜ ದರ್ಬಾರಿನ ಒಂದು ಉನ್ನತವಾದ ಹುದ್ದೆಯನ್ನು ಅವರಿಗೆ ವಹಿಸಿ ಅವರಿಗೆ ಉನ್ನತವಾದ ಒಂದು ಆಸನದ ಮೇಲೆ ಕೂಡಿಸಿ ಅವರಿಗೆ ರಾಜಮೋಹರ ಉಂಗುರವನ್ನು ಬೆರಳಿನಲ್ಲಿ ತೊಡಿಸಿ ಅವರಿಗೆಲ್ಲ ರಾಜ ಮರ್ಯಾದೆಯನ್ನು ಮಾಡಿ ಅವರನ್ನು ಮೇಣೆಯಲ್ಲಿ ಕೂಡಿಸಿ ಮಹಿಪತಿರಾಯರನ್ನ ಅಂಗರಕ್ಷಕರೊಂದಿಗೆ ರಾಜೋಚಿತವಾದ ಒಂದು ಮೆರವಣಿಗೆಯೊಂದಿಗೆ ಅವರ ಮನೆಗೆ ಕಳಿಸಿಕೊಡ್ತಾನೆ. ಆಗ ಇವರ ದಾರಿಯನ್ನೇ ಕಾಯುತ್ತಾ ಕುಳಿತಿರ್ತಕ್ಕಂಥ ಶ್ರೀ ಮಹಿಪತಿರಾಯರ ತಂದೆ ತಾಯಿ ಮತ್ತು ಅಣ್ಣ ಅತ್ತಿಗೆ ಮಹಿಪತಿರಾಯರ ಈ ಒಂದು ವೈಭವವನ್ನು ನೋಡಿ ಅವರಿಗೆ ಬಹಳ ಅಂದ್ರೆ ಬಹಳ ಸಂತೋಷ ಆಗ್ತದೆ. ಅವ್ರಿಗೆ ಭಗವಂತನ ಕಾರುಣ್ಯವನ್ನು ನೆನೆದು ಕಣ್ಣೊಳಗ ನೀರು ಬರ್ತಾವ, ಮೈ ರೋಮಾಂಚನ ಆಗ್ತದ. ಎಂಥ ಭಗವಂತ ಕರುಣಾನಿಧಿ ಇದ್ದಾನ. ನಾವು ಮನಸ್ಸಿನೊಳಗ ಕೋನೇರಾಯರು ಸಂಕಲ್ಪ ಮಾಡ್ಕೊಂಡಿರ್ತಾರ, ಒಂದು ಅಪೇಕ್ಷೆ ಇರ್ತದ, ತಮ್ಮ ಮಗನಿಗೆ ಒಂದು ರಾಜ್ಯ ದರ್ಬಾರಿನೊಳಗ ಒಂದು ಸಣ್ಣ ಸ್ಥಾನ ಆದ್ರೂ ಸಿಕ್ಕರೆ ಸಾಕು ಅಂತಿಕೊಂಡು ಅವರು ಅಪೇಕ್ಷೆ ಪಟ್ಟಿರ್ತಾರೆ. ಆದ್ರೆ ರಾಜ್ಯ ದರ್ಬಾರಿನೊಳಗ ಅವರಿಗೆ ಆಪ್ತ ಸಚಿವರಾಗಿ, ಹಣಕಾಸಿನ ಸಲಹೆಗಾರಾಗಿ ಇಂಥ ಒಂದು ಉನ್ನತವಾದ ಹುದ್ದೆಯನ್ನ ಭಗವಂತ ತಮ್ಮ ಮಗನಿಗೆ ಕೊಟ್ಟಾರ ಅಂತಿಕೊಂಡು ಕೋನೇರಿ ರಾಯರಿಗೂ ಕೂಡ ಬಹಳ ಸಂತೋಷ ಆಗ್ತದ. ಮುಂದೆ ಬಾದಶಾಹ ಮಹಿಪತಿ ರಾಯರಿಗೆ ಒಂದು ಅರಮನೆಯಂತ ಒಂದು ಮನೆಯನ್ನ ಗುರ್ತು ಮಾಡಿಕೊಡ್ತಾನ. ಮತ್ತಲ್ಲೇ ಕೈಗೊಂದು ಕಾಳುಗೊಂದು ಸಾಕಷ್ಟು ಸೇವಕ ಸೇವಕಿಯರನ್ನ ಮತ್ತು ಅವರಿಗೆ ಅವಶ್ಯಕವಾಗಿರುವಂಥ ಎಲ್ಲ ವಸ್ತುಗಳನ್ನು ಕೂಡ ಕೊಟ್ಟು ಅವರಿಗೆ ಅತ್ಯಂತವಾದ ವೈಭವವಾದ ಜೀವನವನ್ನ ಬಾದಶಾಹ ಅವರಿಗೆ ಕಲ್ಪಿಸಿಕೊಡ್ತಾನೆ. ಆದರೆ ಇದು ಯಾವುದಕ್ಕೂ ಕೂಡ ಮಹಿಪತಿರಾಯರು ಅದಕ್ಕೆ ಹಿಗ್ಗದೆ ಒಂದು ನಿರ್ಲಿಪ್ತರಾಗಿ ಅವರು ಜೀವನವನ್ನ ಸಾಗಿಸ್ತಿರ್ತಾರೆ. ಯಾಕಂದ್ರೆ ಎಲ್ಲ ಜ್ಞಾನಿಗಳಿಗೂ ಕೂಡ ಏನದ ಒಂದು ಪ್ರಾರಬ್ಧ ಕರ್ಮ ಅನ್ನೋದು ಇರ್ತದೆ, ಸುಖ ಪ್ರಾರಬ್ಧ ಮತ್ತು ದುಃಖ ಪ್ರಾರಬ್ಧ. ಇದೆಲ್ಲವೂ ಕೂಡ ಒಂದು ಭಗವಂತನ ಸಂಕಲ್ಪ, ಅವನ ಇಚ್ಛೆ ಅಂತ ನನಗೆ ಈ ಒಂದು ಸುಖ ಪ್ರಾರಬ್ಧವನ್ನ ಭಗವಂತ ಕರುಣಿಶಾನ, ಇದೆಲ್ಲವೂ ಕೂಡ ಭಗವಂತನ ಇಚ್ಛೆನೇ ಅಂತಿಕೊಂಡು ಎಲ್ಲವೂ ಕೂಡ ಭಗವಂತನಿಗೆ ಸಮರ್ಪಣಾ ಭಾವದಿಂದ ಅರ್ಪಣೆ ಮಾಡ್ತಾ ಅವರು ಜೀವನವನ್ನ ಸಾಗಿಸ್ತಿರ್ತಾರೆ. ಈ ಮಹಿಪತಿರಾಯರ ಒಂದು ವಿವಾಹದ ವಿಷಯದ ಬಗ್ಗೆ ನಾವು ಇವತ್ತು ಒಂದು ತಿಳಿದುಕೊಳ್ಳಬೇಕಂತಂದ್ರೆ, ಶ್ರೀ ಮಹಿಪತಿರಾಯರು ಅವರು ಖವಾಸ ಖಾನನ ಕೈಯೊಳಗ ಅವರ ಆಪ್ತ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುವಕ್ಕಿಂತ ಪೂರ್ವದಲ್ಲಿನೇ ಅವರು ಮಹಿಪತಿರಾಯರೇನ ಪಾಠ ಪ್ರವಚನವನ್ನ ಮಾಡ್ತಿರ್ತಾರಲ್ಲ, ಆವಾಗ ಅವರಿಗೆ ಐಗಳಿ ಕುಲಕರ್ಣಿ ಅಂತ ಇಟ್ಕೊಂಡಿರ್ತಾರ. ಅವರು ತಮ್ಮ ಒಬ್ಬಳೇ ಮಗಳಾಗಿರ್ತಕ್ಕಂಥ ಸೀತಮ್ಮ ಎಂಬ ಕನ್ಯೆಯನ್ನ ಮಹಿಪತಿರಾಯರಿಗೆ ಲಗ್ನವನ್ನ ಮಾಡಿ ಕೊಟ್ಟಿರ್ತಾರೆ. ಅವರಿಗೆ ಒಂದು ಪುತ್ರರತ್ನ ಕೂಡ ಒಂದು ಜನನ ಆಗಿರ್ತದ, ಒಬ್ಬ ಮಗ ಹುಟ್ಟಿರ್ತಾನ ಅವರಿಗೆ. ಆದ್ರೆ ಒಂದು ಭಗವಂತನ ಸಂಕಲ್ಪ, ಆದ್ರೆ ಆಕಿ ಬಹಳ ದಿವಸ ಒಂದು ಭೂಮಿ ಮೇಲೆ ಇರುವ ಒಂದು ಭಾಗ್ಯವನ್ನ ಕೇಳ್ಕೊಂಡು ಬಂದಿರುವುದಿಲ್ಲ. ಅದಕ್ಕೆ ಆಕೆಗೆ ಭೂಮಿ ಋಣ ಮುಗಿತೇನೋ ಅನ್ನೋ ಹಂಗ ಆಕಿ ಒಂದೆರಡು ವರ್ಷದೊಳಗೆ, ಮದುವೆ ಆದ ಒಂದೆರಡು ವರ್ಷದೊಳಗನೆ ಒಂದು ವಿಷಮ ಜ್ವರ ಬಾಧೆಯಿಂದ ಆಕಿ ತೀರ್ಕೊಂಡ್ ಬಿಡ್ತಾಳ ಆಕಿ. ಆಮೇಲೆ ಆಕೆಯ ತಂದೆ ತಾಯಿ ಏನ್ ಮಾಡ್ತಾರ, ಅವರಿಗೆ ಈಕಿನ್ ಬಿಟ್ರೆ ಮತ್ತೊಂದು ಬೇರೆ ಯಾವ್ದು ಸಂತಾನ ಇರುವುದಿಲ್ಲ. ಅದಕ್ಕ ಈಕಿಗೆ ಹುಟ್ಟಿರ್ತಕ್ಕಂಥ ಶ್ರೀ ಮಹಿಪತಿರಾಯರಿಗೆ ಮತ್ತು ತಮ್ಮ ಮಗಳಿಗೆ ಏನ ಒಬ್ಬ ಪುತ್ರ ಹುಟ್ಟಿರ್ತಾನ, ಆ ಮಗನನ್ನೇ ಅವರು ತಮ್ಮ ಜೊತೆ ಕರೆದುಕೊಂಡು ಹೋಗಿ ಅಲ್ಲ ತಮ್ಮ ಆಸ್ತಿಗೆ ಅವರು, ಯಾಕಂದ್ರೆ ಅವ್ರಿಗೆ ಸಾಕಷ್ಟು ಆಸ್ತಿ ಜಮೀನೆಲ್ಲ ಇರ್ತದ ಐಗಳಿ ಒಳಗ. ಅದಕ್ಕೆ ಅವರು ತಮ್ಮ ಆಸ್ತಿ ಮತ್ತೆಲ್ಲ ಜಮೀನನ್ನು ಕೂಡ ಎಲ್ಲದಕ್ಕೂ ಕೂಡ ಶ್ರೀ ಮಹಿಪತಿರಾಯರ ಮಗನನ್ನೇ ಒಂದು ವಾರಸುದಾರನನ್ನಾಗಿ ಮಾಡಿಕೊಂಡು ಅವನನ್ನು ಅವರು ಅಲ್ಲೇ ಬೆಳೆಸಿ ಅವರು ಜೋಪಾನವನ್ನ ಮಾಡಿ ಎಲ್ಲವ ಆಸ್ತಿ ಒಂದು ಜವಾಬ್ದಾರಿಯನ್ನ ಆ ಮಗನಿಗೆ ಅಲ್ಲೇ ಕೊಡ್ತಾರ ಅವರು. ಈಗಲೂ ಕೂಡ ಐಗಳಿ ಕುಲಕರ್ಣಿ ಅಂತಿಕೊಂಡು ಅವರು ಮನೆತನದವರು ಇದ್ದಾರೆ. ಅವರು ಕೂಡ ಏನದ ಮೌನ ಭಾರ್ಗವ ಗೋತ್ರಜರಾಗಿದ್ದಾರೆ. ಅವರು ಕೂಡ ಮಹಿಪತಿರಾಯರ ಒಂದು ಮನೆತನದವರಾಗಿ ಈಗಲೂ ಕೂಡ ಅವರು ಗುರುಗಳ ಸೇವೆಯನ್ನ ಮಾಡ್ತಾರ ಅಂತ ಹೇಳ್ಬೋದು. ಮುಂದೆ ಈ ಕಡೆ ಶ್ರೀ ಮಹಿಪತಿರಾಯರಿಗೆ ರಾಜ ದರ್ಬಾರಿನೊಳಗ ಅವ್ರಿಗೆ ಆಪ್ತ ಸಚಿವರಾಗಿ ಮತ್ತು ಹಣಕಾಸಿನ ಸಲಹೆಗಾರರಾಗಿ ಕೆಲಸವನ್ನು ಅವರ ಕೆಲಸ ಸಿಕ್ಕ ನಂತರ ಮುಂದೆ ಇವರ ಒಂದು ಕೀರ್ತಿ, ಇವರ ಅಂತಸ್ತು, ಇವರೆಲ್ಲವನ್ನು ಕಲಬುರಗಿಯ ದೇಶಮುಖರು ಅಂತಿರ್ತಾರ, ಅವರು ತಿಳ್ಕೋತಾರ ಶ್ರೀ ಮಹಿಪತಿರಾಯರು ಇಷ್ಟೊಂದು ಬುದ್ಧಿವಂತಿಕೆ ಪಾಂಡಿತ್ಯವನ್ನು ಪಡೆದಾರ, ಅಷ್ಟೇ ಅಲ್ಲದೆ ಕೂಡ ಒಂದು ರಾಜ್ಯ ದರ್ಬಾರಿನೊಳಗ ಉನ್ನತವಾದ ಹುದ್ದೆಯನ್ನ ಹೊಂದಾರ ಅಂತ ತಿಳ್ಕೊಂಡು ಅವರು ತಮ್ಮ ಮಗಳಾಗಿರ್ತಕ್ಕಂಥ ತಿರುಮಲಬಾಯಿ ಎಂಬ ಕನ್ಯೆಯನ್ನ ಶ್ರೀ ಮಹಿಪತಿರಾಯರಿಗೆ ಕೊಟ್ಟು ವಿವಾಹವನ್ನ ಮಾಡ್ತಾರ. ಆಕಿ ತಿರುಮಲ ಬಾಯಿ ಕೂಡ ಏನದ ಅತ್ಯಂತ ಸಾಧ್ವಿ ಆಗಿರ್ತಕ್ಕಂಥ ಕನ್ಯೆ ಆಗಿರ್ತಾಳ. ಅತ್ಯಂತ ಎಲ್ಲ ಸುಸಂಸ್ಕೃತ ಒಂದು ಸಂಪ್ರದಾಯದಿಂದ ಬಂದಿರತಕ್ಕಂಥ ಅವಳು ಆದಷ್ಟು ಬೇಗನೆ ಶ್ರೀ ಮಹಿಪತಿರಾಯರ ಒಂದು ಮನೆತನದೊಳಗ ಅತ್ತೆ, ಮಾವ, ಅಣ್ಣ, ಅತ್ತಿಗೆ ಎಲ್ಲರ ಜೊತೆನೂ ಆಕಿ ಹೊಂದಿಕೊಂಡು ಬಹಳ ಒಂದು ಸೌಹಾರ್ದತೆಯಿಂದ ಜೀವನವನ್ನ ಸಾಗಿಸ್ತಿರ್ತಾಳ. ಈ ರೀತಿ ಒಂದು ಮಹಿಪತಿರಾಯರ ಒಂದು ಜೀವನ ಅತ್ಯಂತ ಒಂದು ಸುಂದರವಾಗಿ ಮತ್ತು ವೈಭವದಿಂದ ಅವರ ಜೀವನ ನಡೆದಿರ್ತದೆ. ಆದ್ರೆ ಒಂದು ಭಗವಂತನ ಸಂಕಲ್ಪ, ಮುಂದೆ ವಯೋಮಾನಕ್ಕೆ ಅನುಗುಣವಾಗಿ ಶ್ರೀ ಮಹಿಪತಿರಾಯರ ತಂದೆ ತಾಯಿ ಇಬ್ಬರು ಕೂಡ ಏನದ ಇಹಲೋಕದ ಯಾತ್ರೆಯನ್ನ ಮುಗಿಸಿ ಅವರು ಈ ಭೂಮಿಯ ಋಣವನ್ನ ಕಳ್ಕೊಳ್ತಾರ. ಮುಂದೆ ಇದು ದುಃಖ ಸ್ವಲ್ಪ ಮಾಸಿರ್ತದ ಅನ್ನೋ ಅಷ್ಟರಲ್ಲೇನೆ ಶ್ರೀ ಮಹಿಪತಿರಾಯರ ಅಣ್ಣನೂ ಕೂಡ ಏನದ, ಅವನು ಕೂಡ ಏನದ ಒಂದು ಉದರ ಬೇನೆಯಿಂದ ಅವನು ಕೂಡ ಒಂದು ಸಣ್ಣ ವಯಸ್ಸಿನೊಳಗೆ ಏನದ ವಿಧಿವಶಕ್ಕೆ ಒಳಗಾಗಿ ಅವನು ತೀರ್ಕೊಳ್ತಾನೆ. ಆಗ ಮಹಿಪತಿರಾಯರು ಕೂಡ ಇದ್ಯಾವುದಕ್ಕೂ ಅನ್ನದ ಧೃತಿಗೆಡದೆ ಇದೆಲ್ಲವೂ ಕೂಡ ಒಂದು ಭಗವಂತನ ಸಂಕಲ್ಪ ಅಂತ ತಿಳ್ಕೊಂಡು ತಮ್ಮ ಅತ್ತಿಗೆಗೆ ಅಂದ್ರೆ ಅಣ್ಣನ ಹೆಂಡತಿಗೆ ಸಾಂತ್ವನವನ್ನ ಹೇಳಿ ಆಕೆಯ ಎಲ್ಲ ಜವಾಬ್ದಾರಿಯನ್ನು ಕೂಡ ತಾವೇ ನಿರ್ವಹಿಸಿಕೊಂಡು ಆಕಿನ ತಮ್ಮ ಜೊತೆ ಇಟ್ಟುಕೊಂಡು ಅವರು ಮುಂದಿನ ಜೀವನವನ್ನ ಸಾಗಿಸ್ತಿರ್ತಾರೆ. ಇತ್ತ ರಾಜಕಾರಣದೊಳಗೂ ಕೂಡ ಅವರು ಅಲ್ಲಿ ಎಲ್ಲ ಕಾರ್ಯಗಳನ್ನು ಕೂಡ ಪ್ರಾಮಾಣಿಕವಾಗಿ ಅತ್ಯಂತ ನಿಷ್ಠೆಯಿಂದ ಕೆಲಸವನ್ನ ಮಾಡ್ಕೊಂಡು ಹೋಗ್ತಿರ್ತಾರ. ಈ ರೀತಿ ಒಂದು ಅವರ ಜೀವನ ನಡೆಯುವ ಸಂದರ್ಭದೊಳಗ ತಿರುಮಲಬಾಯಿ ಅವರಿಗೆ ಒಂದು ಕೊರಗು ಬರ್ತದ ಅವ್ರಿಗೆ. ಯಾಕಂದ್ರ ಎಲ್ಲರಿಗೂ ಹೆಣ್ಮಕ್ಳಿಗೂ ಕೂಡ ಏನದ ಒಂದು ತಾಯ್ತನದ ಭಾಗ್ಯ ಅನ್ನೋದು ಬಹಳ ಮಹತ್ವ ಇರ್ತದೆ. ಎಷ್ಟೇ ಆಸ್ತಿ ಅಂತಸ್ತು, ಎಷ್ಟೇ ವೈಭವ ಎಷ್ಟೇ ಇದ್ರೂ ಕೂಡ ಏನದ ತಾಯ್ತನ ಅನ್ನೋದು ಎಲ್ಲರಿಗೂ ಕೂಡ ಒಂದು ಬಹಳ ಮಹತ್ವವಾದದ್ದು. ಆ ಒಂದು ಸಂತಾನ ಭಾಗ್ಯ ಇಲ್ಲ ಅನ್ನೋ ಕೊರತೆ ತಿರುಮಲಬಾಯಿ ಅವರಿಗೆ ಬಹಳ ಕಾಡ್ತಿರ್ತದ. ಇಷ್ಟೆಲ್ಲ ಭಗವಂತ ನಮಗ ಕೊಟ್ಟಾನ, ಆದ್ರೆ ಒಂದು ನನಗ ಒಂದು ಪುತ್ರ ಸಂತಾನ ಇಲ್ಲಲ್ಲ ಅಂತಿಕೊಂಡು ಆಕೆಗೆ ಒಂದು ಬಹಳ ಕೊರಗಿರ್ತದ. ಅದಕ್ಕೆ ಸಾಕಷ್ಟು ದೇವರಿಗೆ ಅದನ್ನ ಹರಕೆ ಹೊರ್ತಿರ್ತಾಳ, ವೃತ್ತ ನಿಯಮಾದಿಗಳನ್ನ ಮಾಡ್ತಿರ್ತಾಳ. ಆದ್ರೂ ಕೂಡ ಆಕೆಗೆ ಏನದ ಸಂತಾನ ಭಾಗ್ಯ ಇದುವರೆಗೆ ಆಕೆಗೆ ಲಭ್ಯ ಆಗಿರುವುದಿಲ್ಲ. ಅದು ಇದೆಲ್ಲವೂ ಕೂಡ ಏನದ ಒಂದು ಭಗವಂತನ ಏನದ ಒಂದು ಸಂಕಲ್ಪ ಇರ್ತದ. ಯಾರಿಗೆ ಯಾವ ಹೊತ್ತಿನಾಗ ಏನ್ ಕೊಡ್ಬೇಕು ಅನ್ನೋದು ಅವನ ಸಂಕಲ್ಪ. ಅದಕ್ಕೆ ಆಕೆಗೆ ಒಂದು ಸಂತಾನ ಭಾಗ್ಯ ಸಿಗುವಂತ ಒಂದು ಕಾಲ ಕೂಡ ಕೂಡಿ ಬರ್ತದ. ಅದು ಹೆಂಗ ಅಂತಂದ್ರ ಈ ಕಡೆ ಅವರು ವಿಜಯಪುರದಲ್ಲಿ ಇವ್ರು ಇರುವ ಹೊತ್ನಾಗ ವಿಜಯಪುರದ ಸಮೀಪದೊಳಗ ಸಾರವಾಡ ಅಂತಿಕೊಂಡು ಒಂದು ಗ್ರಾಮ ಬರ್ತದೆ. ಈಗಲೂ ಕೂಡ ಅದು ಗ್ರಾಮ ಅಲ್ಲದ. ಆ ಗ್ರಾಮದೊಳಗೆ ಏನದ ಭಾಸ್ಕರ ಸ್ವಾಮಿಗಳು ಅಂತಿಕೊಂಡು ಒಬ್ಬರು ಮಹಾ ತಪಸ್ವಿಗಳು ಮತ್ತು ಯೋಗಿಗಳು ಮತ್ತವರು ವಾಕ್ಸಿದ್ಧಿಯನ್ನು ಪಡೆದಿರ್ತಾರಂತವ್ರು. ಅಂದ್ರ ವಾಕ್ಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಸತ್ಪುರುಷರು. ಅವರು ಬಾಯೊಳಗೆ ಏನಂತದ ಕೂಡ ಅದು ಎಲ್ಲವೂ ಕೂಡ ಏನದ ನೆರವೇರ್ತಿರ್ತದಂತ. ಅಂತ ಒಂದು ದೊಡ್ಡ ಅವಧೂತರು, ದೊಡ್ಡ ಜ್ಞಾನಿಗಳು, ಯೋಗಿಗಳು ಇರ್ತಾರವರು.
ಅವರು ರುದ್ರಾಂಶ ಸಂಭೂತರಾಗಿರ್ತಾರ ಅಂತ ತಿಳ್ಕೊಂಡು ಮಹಿಪತಿರಾಯರು ಮುಂದೆ ಅನೇಕ ಪದ್ಯಗಳು ಕೂಡ ಅದನ್ನ ನಮ್ಗೆ ತಿಳಿಸಿಕೊಡ್ತಾರ. ಹಂಗ ರುದ್ರಾಂಶ ಸಂಭೂತರಾಗಿರ್ತಕ್ಕಂಥ ಭಾಸ್ಕರ ಸ್ವಾಮಿಗಳು ಸಾರವಾಡ ಗ್ರಾಮದೊಳಗ ಇದ್ದಾರ. ಅವರಿಗೆ ಯಾರು ಶರಣ ಹೋಗ್ತಾರ ಅವರು ತಮ್ಮ ಭಕ್ತರಿಗೆಲ್ಲ ಏನದ ಬೇಡಿದ್ದನ್ನ ಕೊಡುವಂತ ಕಾಮಧೇನು ಆಗ್ಯಾರ ಅಂತಿಕ್ಕೊಂಡು ಎಲ್ಲರೂ ಕೂಡ ಒಂದು ಅದು ಮನೆ ಮಾತಾಗ್ಬಿಟ್ಟಿರ್ತದ ಭಾಸ್ಕರ ಸ್ವಾಮಿಗಳ ಬಗ್ಗೆ. ಈ ವಿಷಯವನ್ನು ಕೂಡ ತಿರುಮಲ ಬಾಯಿಯವರು ತಮ್ಮ ಆಪ್ತ ಸೇವಕಿಯಿಂದ ತಿಳ್ಕೋತಾರ. ಅದಕ್ಕೆ ತಿರುಮಲ ಬಾಯಿಯವ್ರಿಗೆ ಏನದ ಒಂದು ಮನಸ್ಸಿನೊಳಗ ಅಪೇಕ್ಷೆ ಬರ್ತದ, ನಾ ಯಾಕೆ ಸಾರವಾಡಕ್ಕೆ ಹೋಗಿ ಭಾಸ್ಕರ ಸ್ವಾಮಿಗಳ ದರ್ಶನ ಪಡೆದುಕೊಂಡು ಅವರಿಂದ ಒಂದು ನನಗ ಸಂತಾನ ಭಾಗ್ಯ ಒಂದು ಆಶೀರ್ವಾದ ರೂಪವಾಗಿ ನಾವು ಪಡ್ಕೊಳ್ಬೇಕು ಅಂತ ತಿಕ್ಕೊಂಡು ಭಾಸ್ಕರ ಸ್ವಾಮಿಗಳಿಗೆ ನಡ್ಕೋಬೇಕು, ಅವ್ರಿಗೆ ಹೋಗ್ಬೇಕು ಅಂತ ತಿಕ್ಕೊಂಡು ವಿಚಾರ ಮಾಡ್ತಾರ. ಆದ್ರೆ ಈ ವಿಷಯವನ್ನ ತನ್ನ ಪತಿಯಾದ ಶ್ರೀ ಮಹಿಪತಿರಾಯರಿಗೆ ತಿಳಿಸಿದ್ರ ಅವ್ರಿಗೆ ರಾಜಕಾರಣದೊಳಗ ಯಾವಾಗ್ಲೂ ಕೂಡ ಒಂದು ಬಿಡುವಿಲ್ಲದ ಒಂದು ಕೆಲಸ ಇರ್ತದ, ಅವ್ರಿಗೆ ಬರ್ಲಿಕ್ಕೆ ಆಗ್ತದ ಇಲ್ಲೋ, ಮತ್ತ ನಾ ಹೇಳಿದ್ರೆ ಮತ್ ನನಗ ಅವ್ರು ಏನ್ ಅಂತಾರೋ ಅಂತಿಕೊಂಡು ಒಂದು ಭಯದಿಂದ ಏನ್ ಮಾಡ್ತಾರ ತಿರುಮಲಬಾಯಿ ಅವರು ಈ ವಿಷಯವನ್ನ ಏನ್ ಮಾಡ್ತಾರ ತಮ್ಮ ಮಹಿಪತಿರಾಯರಿಗೆ ತಿಳಿಸುವುದನೇ ಇಲ್ಲ. ಅಂದ್ರೆ ತನ್ನ ಅತ್ತಿಗೆ ಮಹಿಪತಿರಾಯರ ಅತ್ತಿಗೆ ಆಗಿರ್ತಕ್ಕಂಥ ತುಕ್ಕವ್ವ, ಮಹಿಪತ್ರ ಅಣ್ಣನ ಹೆಂಡತಿ ಹೆಸರು ತುಕ್ಕವ್ವ ಅಂತಿಕೊಂಡು ಇವ್ರ ಜೊತೆನೇ ಆಕಿ ತುಕ್ಕವ್ವ ಅಣ್ಣನ ಮರಣ ನಂತರ ಆಕಿ ತುಕ್ಕವ್ವ ಅಣ್ಣ ಇವರು ಮಹಿಪತ್ರಾಯರ ಜೊತೆನೇ ಇಲ್ಲ ಇವ್ರ ಕಡೆನೇ ಇರ್ತಿರ್ತಾಳ. ಅದಕ್ಕ ತನ್ನ ಅವರು ತುಕ್ಕವಳಿಗೆ ತಿಳಿಸಿ ನಾನು ಸಾರವಾಡದ ಭಾಸ್ಕರ ಸ್ವಾಮಿಗಳಲ್ಲಿಗೆ ಹೋಗಿ ನಾನು ಅವರ ಆಶೀರ್ವಾದವನ್ನ ಪಡ್ಕೊಂಡು ಬರ್ತೀನಿ ಅಂತಿಕೊಂಡು ತನ್ನ ಅತ್ತಿಗೆ ತುಕ್ಕವಳಿಗೆ ಹೇಳಿ ಆಕಿ ಭಾಸ್ಕರ ಸ್ವಾಮಿಗಳ ಕಡೆ ಹೋಗ್ತಿರ್ತಾಳಂತೆ. ಆದ್ರೆ ಭಾಸ್ಕರ ಸ್ವಾಮಿಗಳದ್ದು ಒಂದು ಹೆಂಗಂದ್ರೆ ಅಲ್ಲೊಂದು ಗುಹಾ ಇರ್ತದ, ಗುಹೆ ಒಳಗ ಅವರು ಕೂತ್ ಬಿಟ್ಟಿರ್ತಾರ. ಅವ್ರು ಆದಷ್ಟು ಯಾರಿಗೂ ಅವರು ದರ್ಶನವನ್ನ ಹಂಗ ಅಷ್ಟು ತೀವ್ರವಾಗಿ ದರ್ಶನವನ್ನ ಯಾರಿಗೂ ಕೊಡ್ತಿರುದಿಲ್ಲ. ಯಾರ ಒಂದು ಫಲ ಪಕ್ವವಾಗಿರ್ತದ ಆವಾಗ ಮಾತ್ರ ಅವರಿಗೆ ಒಂದು ದರ್ಶನ ಭಾಗ್ಯ ಸಿಕ್ತಿರ್ತದ. ಹಂಗ ಹಿಂಗ ತಿರುಮಲ ಬಾಯಿಯವ್ರು ಏನ್ ಮಾಡ್ತಾರ, ನಿತ್ಯದಲ್ಲಿಯೂ ಕೂಡ ಸಾರವಾಡದ ಭಾಸ್ಕರ ಸ್ವಾಮಿಗಳ ಸನ್ನಿಧಾನಕ್ಕೆ ಹೋಗುದು, ಆ ಗುಹೆ ಹೊರಗೆ ಕೂಡುದು, ಕೂತಲ್ಲಿ ಅವರನ್ನ ಸ್ಮರಣೆ ಮಾಡ್ತಿರ್ತಾರ. ಆದ್ರೆ 6 ತಿಂಗಳಾದ್ರೂ ಕೂಡ ಏನದ ಅವರಿಗೆ ಒಂದು ಸಲ ಕೂಡ ಏನದ ಅವ್ರಿಗೆ ಶ್ರೀ ಭಾಸ್ಕರ ಸ್ವಾಮಿಗಳ ಒಂದು ದರ್ಶನ ಆಗುದಿಲ್ಲ. ಇದರಿಂದ ಏನಾಗ್ತದೆ, ಅವ್ರಿಗೂ ಕೂಡ ಏನಾಗ್ತದೆ ಒಂದ್ಸಲ, ಇಷ್ಟಾದ್ರೂ ಕೂಡ ನನಗ ಇನ್ನ ಗುರುಗಳ ಅನುಗ್ರಹ ನನಗೆ ಆಗವಲ್ತಲ್ಲ ಅಂತ ತಿಕ್ಕೊಂಡು ಖಿನ್ನ ಮನಸ್ಸುಗಳಾಗಿ ಏನ್ ಮಾಡ್ತಾಳ, ಆಯ್ತು ಈ ಸಲ ಇನ್ನ ಕೊನೆ ಪ್ರಯತ್ನ ಮಾಡೋಣ, ಇವತ್ತೊಂದ್ ದಿವಸ ನಾನು ಹೋಗಿ ಬರ್ತೀನಿ, ಏನಾದ್ರೂ ಆಗ್ಲಿ ಅಂತಿಕೊಂಡು ಭಗವಂತನ ಇಚ್ಛಾ ಅಂತಿಕೊಂಡು ಆ ಒಂದು ಕೊನೆ ದಿವಸಕ್ಕೆ ಏನ್ ಮಾಡ್ತಾಳ, ಎಲ್ಲ ಅನ್ನ ಮತ್ತು ನೀರು ಎಲ್ಲಗಳನ್ನು ಬಿಟ್ಟು ಶುದ್ಧ ಮನಸ್ಸುಗಳಾಗಿ ಆ ಭಗವಂತನನ್ನೇ ನೆನೆಯುತ್ತ ಏನ್ ಮಾಡ್ತಾಳ, ಇವತ್ತಾದ್ರೂ ಕೂಡ ನನಗ ಗುರುಗಳ ದರ್ಶನ ನನಗ ಆಗುವಂತೆ ಮಾಡಪ್ಪ ಭಗವಂತ, ಅವರಿಂದ ನನಗೆ ಅನುಗ್ರಹ ಆಗುವಂತೆ ಮಾಡು ಅಂತಿಕೊಂಡು ಭಗವಂತನ ಪ್ರಾರ್ಥನೆಯನ್ನ ಮಾಡ್ತಾ ಸಾರವಾಡ ಗ್ರಾಮಕ್ಕೆ ಹೋಗಿ ಅಲ್ಲಿ ಶ್ರೀ ಭಾಸ್ಕರ ಸ್ವಾಮಿಗಳ ಇರುವಂತಹ ಗುಹೆಯ ಮುಂದೆ ಕುಳಿತು ಆಕೆ ಅವರ ಸ್ಮರಣೆಯಲ್ಲಿ ಲೀನಲಾಗಿರ್ತಾಳ.
ಸ್ಮರಣೆಯಲ್ಲಿ ತಲ್ಲೀನಳಾಗಿರ್ತಾಳ. ಆ ಸಂದರ್ಭದೊಳಗ ಅವಾಗ ಇದೆಲ್ಲವೂ ಕೂಡ ಏನದ ಭಾಸ್ಕರ ಸ್ವಾಮಿಗಳಿಗೆ ಗೊತ್ತಿದ್ದ ವಿಷಯನೇ ಇರ್ತದ. ಆದ್ರೆ ಅವ್ರದ್ದು ಕರ್ಮ ಪರಿಪೂರ್ಣ ಆಗುತ್ತನ ಕೂಡ ಯಾವುದೇ ಅನುಗ್ರಹ ನಮ್ಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕರ್ಮ ಪರಿಪೂರ್ಣ ಆದಾಗ ಮಾತ್ರ ನಮ್ಗೆ ಭಗವಂತನ ಮತ್ತು ಗುರುಗಳ ಅನುಗ್ರಹ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿ ಅವತ್ತು ಕೂಡ ಭಾಸ್ಕರ ಸ್ವಾಮಿಗಳಿಗೆ ಮನಸ್ಸಿನೊಳಗೆ ಬರ್ತದ, ಈ ಸಾಧ್ವಿ ನಿತ್ಯವೂ ಕೂಡ ಬಂದು ನನ್ನ ಧ್ಯಾನವನ್ನ ಮಾಡ್ತಾ ನನ್ನ ಅನುಗ್ರಹಕ್ಕಾಗಿ ಕಾಯ್ತಾ ಕೊಡ್ತಾಳ. ಅದಕ್ಕೆ ಇವತ್ತು ಅವಳಿಗೆ ಒಂದು ಫಲವನ್ನು ಕೊಡುವ ಒಂದು ಕಾಲ ಬಂದದ, ಅದಕ್ಕೆ ಈಕಿಗೆ ದರ್ಶನವನ್ನು ನಾ ಕೊಡಬೇಕು ಅಂತಕೊಂಡು ಅವತ್ತು ಗುಹೆಯಿಂದ ಹೊರಗೆ ಬಂದು ಆಕೆಗೆ ಅವರು ದರ್ಶನವನ್ನ ಕೊಟ್ಟು ಹೇಳ್ತಾರ. ಅದಕ್ಕೆ ಹೇಳ್ತಾರೆ, ನೀನು ನಾಳೆ ಏನದ, ನೀ ಇಷ್ಟು ದಿವಸ ಇಲ್ಲಿ ಬಂದು ಮಾಡಿರ್ತಕ್ಕಂಥ ನನ್ನ ಸ್ಮರಣೆ ಪೂಜೆ ಎಲ್ಲವೂ ನನಗ ಮುಟ್ಟ್ಯದ. ಆದ್ರೆ ನೀನು ನಾಳೆ ಏನದ ನಿನ್ನ ಪತಿಯನ್ನ ಕರೆದುಕೊಂಡು ಇಲ್ಲಿಗೆ ಬಾ, ಅವಾಗ ನಿನಗ ಪುತ್ರ ಸಂತಾನ ಮಾಡಲಿಕ್ಕೆ ನಾನು ಅನುಗ್ರಹ ಮಾಡ್ತೀನಿ ಅಂತಿಕೊಂಡು ಭಾಸ್ಕರ ಸ್ವಾಮಿಗಳು ಹೇಳ್ತಾರ. ಆದ್ರೆ ತಿರುಮಲಬಾಯಿಯವರಿಗೆ ಮನಸ್ಸಿನೊಳಗ ಒಂದು ಕೊರಗಿರ್ತದ. ಯಾಕಂದ್ರೆ ನಾನು ನನ್ನ ಗಂಡನಿಗೆ ಹೇಳಲಾರ್ದನೆ ಇಲ್ಲಿ ಬಂದೀನಿ, ಅದಕ್ಕೆ ನಾಳೆ ನಾ ಬಾ ಅಂದ್ರೆ ನನ್ನ ಪತಿ ನನ್ನ ಜೊತೆ ಬರ್ತಾರೋ ಇಲ್ಲೋ, ಹೆಂಗೆ ಹೇಳಬೇಕು ಅಂತಿಕೊಂಡು ಅವ್ರು ಮನಸ್ಸಿನೊಳಗೆ ವಿಚಾರ ಮಾಡ್ತಿರ್ತಾರ. ಆಗ ಭಾಸ್ಕರ ಸ್ವಾಮಿಗಳು ಹೇಳ್ತಾರ, ನೀನು ಅವ್ರ ಅಕ್ಕಿ ಮನಸ್ಸಿನೊಳಗೆ ಇಂಗಿತವನ್ನ ಅವ್ರು ತಿಳ್ಕೋತಾರ. ಹೇಳ್ತಾರ, ನೀ ಏನೂ ವಿಚಾರ ಮಾಡ್ಲಿಕ್ಕೆ ಹೋಗ್ಬೇಡ, ನಾಳೆ ನಿನ್ನ ಪತಿ ತಾನಾಗಿ ಇಲ್ಲಿ ಬಂದೇ ಬರ್ತಾನವ, ಅದೆಲ್ಲವೂ ಕೂಡ ಒಂದು ಭಗವಂತನ ಸಂಕಲ್ಪ ಅನುಸಾರವಾಗಿ ಅವ್ರು ಇಲ್ಲಿ ಬಂದೇ ಬರ್ತಾರ, ನೀನು ಅದಕ್ಕೆ ಕಾಳಜಿ ಮಾಡಬೇಡ, ಇಬ್ರು ಕೂಡ ನಾಳೆ ನೀವು ಇಲ್ಲಿ ಬರ್ರಿ, ನಿಮ್ಗೆ ಅನುಗ್ರಹ ಮಾಡ್ತೀನಿ ಅಂತಿಕೊಂಡಲ್ಲೇ ಸಾರವಾಡದ ಭಾಸ್ಕರ ಸ್ವಾಮಿಗಳು ಆಕೆಗೆ ತಿಳಿಸ್ತಾರ. ಅದೇ ರೀತಿ ಇತ್ತ ಕಡೆ ಏನಾಗ್ತದ, ಒಂದು ತಿರುವು ಮಹಿಪತಿರಾಯರ ಜೀವನದಲ್ಲಿ ಒಂದು ತಿರುವು ಬರ್ತದ. ಯಾಕಂದ್ರೆ ಯಾವುದೇ ಒಂದು ಜ್ಞಾನಿಗಳ ಒಂದು ಅವರ ಜೀವನದ ಒಂದು ತಿರುವು ಇರ್ತದೆ, ಟರ್ನಿಂಗ್ ಪಾಯಿಂಟ್ ಅಂತೀವಲ್ಲ, ಹಂಗ ಅವರು ಒಂದು ಈ ಲೌಕಿಕ ಜೀವನದಿಂದ ಒಂದು ಆಧ್ಯಾತ್ಮಿಕ ಜೀವನಕ್ಕೆ ಒಂದು ವೈರಾಗ್ಯವನ್ನು ಸಂಪಾದನೆ ಮಾಡ್ಬೇಕಂದ್ರೆ ಅವರ ಜೀವನದಲ್ಲಿ ಕೆಲವೊಂದು ತಿರುವುಗಳನ್ನು ನಾವು ಕಾಣ್ತೇವೆ. ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಪುರಂದರದಾಸರ ಜೀವನದೊಳಗ ಒಂದು ಮೂಗುತಿಯ ಕಥೆ ಏನದ, ಒಂದು ಮೂಗುತಿ ಏನದ ಅವರ ಜೀವನವನ್ನೇ ಪರಿವರ್ತನೆ ಮಾಡಿ ಶ್ರೀನಿವಾಸ ನಾಯಕನಾಗಿದ್ದು ಹೋಗಿ ಪುರಂದರದಾಸರಾಗ್ತಾರೆ. ಎಲ್ಲವನ್ನು ತಮ್ಮ ಆಸ್ತಿ ಅಂತಸ್ತನ್ನ ದಾನ ಮಾಡಿ ಪುರಂದರದಾಸರಾಗ್ತಾರ. ಮತ್ತೆ ನಾವು ಅಡವಿ ಆಚಾರ ಅಂತಕೊಂಡು ವಿಷ್ಣು ತೀರ್ಥರ ಕಥೆಯನ್ನ ಕೇಳ್ತೀವಿ. ಸಾಕಷ್ಟು ಒಂದು ವೈಭವದ ಜೀವನವನ್ನ ಕಳೆಯುವಂತ ಅವರು ಕೇವಲ ಒಂದು ಮಂಚ ಬಾರದು ಮಡದಿ ಬಾರಳು ಕಂಚು ಕನ್ನಡಿ ಬಾರದು ಅಂತಿಕೊಂಡು ಗೋವಿಂದ ನಮೋ ಗೋವಿಂದ ಎಂಬ ದಾಸರ ಒಂದು ವಾಣಿಯನ್ನ ಕೇಳಿ ಅವರು ತಮ್ಮ ಸಕಲ ಆಸ್ತಿಯನ್ನು ಕೂಡ ತ್ಯಾಗ ಮಾಡಿ ಅಡವೆಲೆ ಸಂಚಾರ ಮಾಡ್ತಾ ಅಡವಿ ಆಚಾರ್ಯರು ಅಂತಿಕೊಂಡು ಆಗ್ತಾರ. ಹಂಗ ಎಲ್ಲ ಎಷ್ಟೋ ಜ್ಞಾನಿಗಳಲ್ಲಿ ಒಂದು ಅವರು ಸುಖ ಪ್ರಾರಬ್ಧ ಅನುಸಾರವಾಗಿ ಅವರು ಸುಖ ಲೌಕಿಕ ಜೀವನದೊಳಗೆ ಇದ್ರೂ ಕೂಡ ಏನದ ಅವರ ಒಂದು ಮುಖ್ಯವಾದ ಧ್ಯೇಯೋದ್ದೇಶ ಏನಿರ್ತದ, ಅವರ ಪಾರಮಾರ್ಥಿಕ ಸಾಧನೆ ಅವರ ಉದ್ದೇಶ ಆಗಿರ್ತದ. ಅದೇ ರೀತಿಯಲ್ಲಿ ಮಹಿಪತಿರಾಯರ ಜೀವನದಲ್ಲಿಯೂ ಕೂಡ ಏನದ, ಒಂದು ಅವರ ತಿರುವು ಕೊಡುವಂಥ ಅವರನ್ನು ವೈರಾಗ್ಯ ಜೀವನಕ್ಕೆ ಅವರನ್ನ ಎಡೆ ಮಾಡಿಕೊಡುವಂಥ ಒಂದು ಘಟನೆ ಏನದ ಅವರ ಜೀವನದಲ್ಲಿಯೂ ಕೂಡ ಒಂದು ನಡೀತದ. ಆ ಘಟನೆ ಯಾವುದು ಅನ್ನೋದನ್ನು ನಾವು ನಾಳಿನ ಸಂಚಿಕೆಯೊಳಗೆ ತಿಳಿಯುವ ಒಂದು ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಸೇವೆಯನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಪತ್ಯಂತರ್ಗತ ಶ್ರೀ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಬಿಂಬಮೂರ್ತಿ ಅಭಿನ್ನ ಶ್ರೀ ಕೃಷ್ಣಾರ್ಪಣಮಸ್ತು. ಈಗ ಶ್ರೀ ಮಹಿಪತಿ ದಾಸರು ರಚಿಸಿರುವಂಥ ಒಂದು ಪದ್ಯವನ್ನು ಹಾಡಿ ಈ ಒಂದು ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತೇನಂತ. ದೇವಾದಿದೇವಾ ನೀನಹುದೋ ದೇವಾ ಶ್ರೀಹರಿ, ದೇವಾದಿದೇವಾ ನೀನಹುದೋ, ಕಾವ ಕರುಣ ನೀನೇ ಮುರಾರಿ, ಕಾವ ಕರುಣ ನೀನೇ ಮುರಾರಿ, ದೇವಾದಿದೇವಾ ನೀನಹುದೋ ದೇವಾ ಶ್ರೀಹರಿ, ದೇವಾದಿದೇವಾ ನೀನಹುದೋ. ಕಮಲ ಭವಾರ್ಚಿತ ಕಾರುಣ್ಯಶೀಲ, ಕಮಲ ಭವಾರ್ಚಿತ ಕಾರುಣ್ಯಶೀಲ, ವಿಮಲ ವಿರಾಜಿತ ಮದನ ಗೋಪಾಲ, ಮದನ ಗೋಪಾಲ, ದೇವಾದಿದೇವಾ ನೀನಹುದೋ ದೇವಾ ಶ್ರೀಹರಿ, ದೇವಾದಿದೇವಾ ನೀನಹುದೋ. ಕನಕಾಂಬರಧರ ಕಸ್ತೂರಿ ತಿಲಕ, ಕನಕಾಂಬರಧರ ಕಸ್ತೂರಿ ತಿಲಕ, ಸನಕಾದಿ ವಂದನೆ ಶರಣ ರಕ್ಷಕ, ದೇವಾದಿದೇವಾ ನೀನಹುದೋ ದೇವಾ ಶ್ರೀಹರಿ, ದೇವಾದಿದೇವಾ ನೀನಹುದೋ. ಅಮಿತ ಪರಾಕ್ರಮ ಅಗಣಿತ ಮಹಿಮಾ, ಅಮಿತ ಪರಾಕ್ರಮ ಅಗಣಿತ ಮಹಿಮಾ ಅಮರ ಜನೇತ್ರ ನೀನಹುದೋ ನಿಸ್ಸೀಮಾ ನೀನಹುದೋ ದೇವಾದಿದೇವಾ ನೀನಹುದೋ ದೇವಾ ಶ್ರೀಹರಿ ದೇವಾದಿದೇವಾ ನೀನಹುದೋ. ಮುನಿಜನ ಪಾಲಕ ಮನೋಹರ ಮುನಿಜನ ಪಾಲಕ ಮನೋಹರ ಘನ ಸುಖದಾಯಕ ಬುಧ ಜನ ಸಹಕಾರ ದೇವಾದಿದೇವಾ ನೀನಹುದೋ ದೇವಾ ಶ್ರೀಹರಿ ದೇವಾದಿದೇವಾ ನೀನಹುದೋ. ಭಾನುಕೋಟಿ ತೇಜ ನೀನೇ ಸುಹೃದಯಿ ಭಾನುಕೋಟಿ ತೇಜ ನೀನೇ ಸುಹೃದಯಿ ದೀನದಯಾಳು ನೀನಹುದೋ ಮಹಿಪತಿಯ ನೀನಹುದೋ ದೇವಾದಿದೇವಾ ನೀನಹುದೋ ದೇವಾ ಶ್ರೀಹರಿ ದೇವಾದಿದೇವಾ ನೀನಹುದೋ. ಕಾವ ಕರುಣ ನೀನೇ ಮುರಾರಿ ಕಾವ ಕರುಣ ನೀನೇ ಮುರಾರಿ ದೇವಾದಿದೇವಾ ನೀನಹುದೋ ದೇವಾ ಶ್ರೀಹರಿ ದೇವಾದಿದೇವಾ ನೀನಹುದೋ ದೇವಾದಿದೇವಾ ನೀನಹುದೋ ದೇವಾದಿದೇವಾ ನೀನಹುದೋ. ಹರೇ ಶ್ರೀನಿವಾಸ.